ಮಹೇಂದ್ರ ತಮ್ಮಣ್ಣವರು ತಮ್ಮ ಹೆಸರು ಪ್ರಸ್ತಾವನೆ ಮಾಡಿದ್ರು.
ನಮ್ಮ ಮೊನ್ನೆ ಅವರು ಮಹೇಶ್ ತಮ್ಮನವರು ಒಂದು ಪ್ರೆಸ್ ಮೀಟ್ದಲ್ಲಿ ಕೆಲವೊಂದು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಅವರು ಸತೀಶ್ ಜಾರಕಿಹೊಳಿ ಅವರ SC ಜನಾಂಗದ ಜನರನ್ನು ತುಳಿಯುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ. ಮೊದಲನೇದಾಗಿ ಮಹೇಶ್ ತಮ್ಮನವರು ಅರ್ಥ ಮಾಡ್ಕೋಬೇಕು. ಯಾಕಂತಂದ್ರೆ ಒಂದು 8 ತಿಂಗಳಾಗಿಲ್ಲ ಇನ್ನೂ ನಮ್ಮ MLA election ಆಗಿ ಮಹೇಶ್ ತಮ್ಮನವರು ಟಿಕೆಟ್ ಕೊಟ್ಟವರು ಸತೀಶ್ ಜಾರಕಿಹೊಳಿ ಅವರು, ಅದನ್ನು ಅವ್ರು ಅರ್ಥ ಮಾಡಿ ಮತ್ತು ಅವ್ರ ಪರವಾಗಿ ಪ್ರಚಾರ ಮಾಡಿ ಅವ್ರು ಆರಿಸ್ತರುವಂಥ ಪ್ರಯತ್ನ ಕೂಡ ಅವ್ರು ಮಾಡಿದ್ದಾರೆ. ಯಾರೋ ಒಬ್ರು ಕಲಿಸಿದ ಮಾತು ಕೇಳಿ ಈ ಪ್ರೆಸ್ ಮೀಟ್ ಮಾಡೋದ್ರೊಳಗೆ ಅರ್ಥ ಇರಂಗಿಲ್ಲ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಸ್ಟೇಟ್ ಲೆವೆಲ್ ಲೀಡರ್ ಇರೋದ್ರಿಂದ ಏನಾರು ಒಂದು ತಪ್ಪು ಮಾತಾಡಿರ್ಬೋದು, ಇಲ್ಲ ಅಂತ ಹೇಳಂಗಿಲ್ಲ. ಅದನ್ನು ಅವರು ಖುದ್ದಾಗಿ ಅವ್ರಿಗೆ ಭೇಟಿಯಾಗಿ ಮಾತಾಡ್ಬೋದಿತ್ತು. ಅದನ್ನು ಸಾರ್ವಜನಿಕವಾಗಿ ಅದನ್ನು ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲಾಗಿತ್ತು. ಅದನ್ನು ಕೂಡ ಮಾತಾಡಿದಾರೆ ಅವ್ರು. ಈಗ ನನ್ನ ಹೆಸರು ಕೂಡ ಪ್ರಸ್ತಾವನೆ ಮಾಡಿದ್ದಾರೆ ಅವ್ರು. ಸತ್ಯ ಮಹಾವೀರ್ ಮತ್ತಿ ಅವ್ರಿಗೆ ಹಿಂಗೆ ಬೇರೆ ಏನೋ ಒಂದು ವ್ಯವಸ್ಥೆ ಹೇಳಿದಾರೆ ಅವರು. ಅದು ಸತೀಶ್ ಜಾರಕಿಹೊಳಿ ಅವರು ನಾನೊಬ್ಬ ಸಾಮಾನ್ಯ ಕುಟುಂಬದಲ್ಲಿ ಬಂದಂಥ ಮನುಷ್ಯನ. ಇವತ್ತು ಈ ಮಟ್ಟಕ್ಕೆ ಬಂದು ಒಂದು ನ್ಯಾಷನಲ್ ಪಾರ್ಟಿಗೆ ಟಿಕೆಟ್ ಕೊಡೋಕೆ ಸತೀಶ್ ಜಾರಕಿಹೊಳಿ ಇದ್ದಾಗ ನಂಗೆ ಟಿಕೆಟ್ ಸಿಕ್ತು ಹೊರತಾಗಿ ಮಹಾವೀರ್ ಮತ್ತಿನ ಪರವಾಗಿ ಅಥವಾ ಮಹಾವೀರ್ ಮತ್ತಿನ ಸಮಾಜ ನೋಡಿ ಯಾರು ಟಿಕೆಟ್ ಕೊಡಲಿಲ್ಲ. ಸತೀಶ್ ಜಾರಕಿಹೊಳಿ ಅವರು ನನಗೊಬ್ಬ ಅವ್ರು ನನ್ನ ಅವರೊಂದು ಕಾರ್ಯಕರ್ತ ಅಥವಾ ಪಕ್ಷದ ಕಾರ್ಯಕರ್ತ ಅಥವಾ ಒಂದು ದೃಷ್ಟಿ ಇಟ್ಕೊಂಡು ಅವ್ರು ನಂಗೆ ಟಿಕೆಟ್ ಕೊಟ್ಟಿದ್ದಾರೆ. ನಮ್ಮ ಅವರ ಸಂಬಂಧ ಕೆಡಿಸುವಂಥ ಪ್ರಯತ್ನ ಮಾಡೋಕೆ ಹೋಗಬೇಡ್ರಿ. ಒಂದು, ನನಗೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಕೊಟ್ಟಾಗ ನನ್ನ ವಿರುದ್ಧ ಯಾರು ನಿಂತರು, ಇಂಡಿಪೆಂಡೆಂಟ್ ಸ್ವತಂತ್ರ ಅಭ್ಯರ್ಥಿ ಯಾರಾದರು, ನಿಮ್ಮ ಮಾವಾದರು, ಹಾಗಾದ್ರೆ ಸಮಾಜಕ್ಕೆ ನೀವು ದ್ರೋಹ ಮಾಡಿರೋ ಅನ್ನೋ ಸತೀಶ್ ಜಾರಕಿಹೊಳಿ ದ್ರೋಹ ಮಾಡಬೇಕಂತ ನೀವು ಅರ್ಥ ಮಾಡ್ಕೋಬೇಕಾದ್ರೆ. ಇದನ್ನೆಲ್ಲ ನಾವು ಸಾರ್ವಜನಿಕವಾಗಿ ಚರ್ಚೆ ಮಾಡಬಾರ್ದು. ಆದ್ರೆ ನೀವು ಸಾರ್ವಜನಿಕವಾಗಿ ಚರ್ಚೆ ಮಾಡಿದ್ರೆ ಸಾರ್ವಜನಿಕ ಮುಖಾಂತರ ನಿಮಗೆ ನಾ ಹೇಳಾಕ್ತೇನೆ, ಇಂಥ ಬೆಳವಣಿಗೆಗಳು ಸರಿಯಲ್ಲ, ಇದನ್ನು ಬಂದ್ ಮಾಡಿರಿ. ಆಮೇಲೆ ಸತೀಶ್ ಜಾರಕಿಹೊಳಿ ಒಬ್ಬ ಸ್ಟೇಟ್ ಲೀಡರ್ ಅದಾರ ಅವರು. ಈ ದೇಶನ್ಯಾಗ ಜಗತ್ತಿನೊಳಗೆ ಅಂಬೇಡ್ಕರ್ನ ಹೆಂಗೆ ಒಂದು ನಾಯಕತ್ವ ಒಪ್ಕೊಂಡರು, ಹಂಗೆ ಕರ್ನಾಟಕದಲ್ಲಿ ಸತೀಶ್ ಜಾರಕಿಹೊಳಿ ದಲಿತರ ನಾಯಕತ್ವ ಒಪ್ಕೊಂಡಾರ ಅವ್ರನ್ನ. ನಿಮ್ಮಂಥವ್ರು ಹೇಳೋದ್ರಿಂದ ಅವ್ರ ನಾಯಕತ್ವಕ್ಕೇನು ಧಕ್ಕೆ ಬರಂಗಿಲ್ಲ. ಅದನ್ನು ಒಂದು ಮಾತು ನಿಮ್ಗೆ ಹೇಳ್ತಾನೆ, ನೀವೊಬ್ಬರು ನಮ್ಮ ಸಮಾಜದವ್ರು ಇದ್ದೀರಿ ಅಂತ ಏನು ಪರಿಸ್ಥಿತಿ ಬಂದಿದ್ರು ಕೂಡ ಅವ್ರ ಗುಡಿ ಚರ್ಚೆ ಮಾಡ್ಬೋದಿತ್ತು. ಅದನ್ನು ಸಾರ್ವಜನಿಕವಾಗಿ ಚರ್ಚೆ ಮಾಡ್ತಿರೊಳಗೆ ಅರ್ಥ ಇಲ್ಲ. ನೀವು ಯಾರೋ ಒಬ್ರು ಘಾಟಿಗೆ ಅವ್ರನ್ನ ಹೆಸರು ತಗೋತೀರಿ, ಮಾವೀರ್ ಮತ್ತಿಯವ್ರ ತಗೋತೀರಿ, ಮಾಳಿಗೆ ಅವ್ರ ಹೆಸರು ತಗೋತೀರಿ, ಇವೆಲ್ಲ ವೈಯಕ್ತಿಕವಾಗಿ ಅವ್ರವ್ರ ರಾಜಕಾರಣಕ್ಕೆ ಬಂದಂಥದ್ದು, ಅದಕ್ಕೆ ಇದಕ್ಕೆ ಸಂಬಂಧ ಬರಂಗಿಲ್ಲ. ಅದಕ್ಕೆ ದಯಮಾಡಿ ಇಂಥ ವಿಷಯಗಳನ್ನ ಮತ್ತು ನನ್ನ ಮತ್ತು ಸತೀಶ್ ಜಾರಕಿಹೊಳಿ ಸಂಬಂಧ ನೀವೇನು ಕೆಡಿಸುವಂಥ ಪ್ರಯತ್ನ ಮಾಡತ್ತೀರ ಅದನ್ನು ಮಾಡೋಕೆ ಹೋಗ್ಬೇಡ್ರಿ. ಆಮೇಲೆ MLA ಎಲೆಕ್ಷನ್ದಾಗ ನಮ್ದೆಲ್ಲರೂ ಕೂಡ ನೀವು ಹೇಳ್ತೀರಿ, ನೀವು ಜಾತಿ ಬದಲ ನಮ್ಮನ್ನು ಮುಗ್ಸಾಕ್ತಾರೋ ಮುಗ್ಸಾಕ್ ಪ್ರಯತ್ನ ಮಾಡೋದ್ರ.
ಇದೇ ನೀವು ಸ್ವತಂತ್ರ ಅಭ್ಯರ್ಥಿ ಇದ್ದಾಗ ಮಾಯರ್ಮತಿಯವರು ಎಲ್ಲ ಜನರಲ್ ಮಂದಿ ಮ್ಯಾಗ ಅಟ್ರಾಸಿಟಿ ಕೇಸ್ ಮಾಡಿ ಅವ್ರನ್ನೆಲ್ಲರೂ ಹ್ಯಾರಸ್ಮೆಂಟ್ ಮಾಡತ್ತೇಳಿ ಹೇಳ್ದವ್ರ ನೀವು. ಹಾಗಾದ್ರೆ ನೀವು ಸಮಾಜಕ್ಕೆ ದ್ರೋಹ ಮಾಡಿರೋ ಅವ್ರು ಮಾಡಿದ್ರಿ. ಯಾರು ಇವತ್ತು ನೀವು ಸ್ವತಂತ್ರ ಅಭ್ಯರ್ಥಿ ಅದಾರು, ಮಾಳಿಗೆಯವ್ರ ವಿರುದ್ಧ ಯಾರು ನಿಲ್ಲಕ್ಕೆ ಪ್ರಯತ್ನ ಮಾಡಿ ನನ್ನ ಕೂಡ ಸ್ವತಂತ್ರ ಅಭ್ಯರ್ಥಿ ಯಾರು ಮಾಡಕ್ಕೆ ಹೇಳಿದ್ರು, ಯಾರು ನಿಮ್ಮನ್ನು ಇವತ್ತು ಎಲೆಕ್ಷನ್ ನಿಲ್ಸ್ತಾರೆ ಅವರು ಕೂಡ ಆವತ್ತು ಕೂಡ ಅವ್ರನ್ನ ಎಲೆಕ್ಷನ್ ನಿಲ್ಸಿದ್ರು. ಅವ್ರು ನೀವು ಹೆಸರು ಹೇಳಂಗಿಲ್ಲ. ಅಂದ್ರೆ ನೀವು ಯಾರು ಈಗ ಸಮಾಜಕ್ಕೋಸ್ಕರ ಹೋರಾಟ ಮಾಡ್ತಾರೋ, ಸಮಾಜಕ್ಕೋಸ್ಕರ ಕೆಲಸ ಮಾಡ್ತಾರೋ ಅವ್ರು ನೀವು ಕೆಡ್ಸುವಂಥ ಪ್ರಯತ್ನ ನೀವು ಮಾಡುವಂಥ ಪ್ರಯತ್ನ ಸರಿಯಲ್ಲ. ದಯಮಾಡಿ ನಿಮ್ಗೊಂದು ಮಾತು ನಾವು ವಿನಂತಿ ಮಾಡ್ಕೋತೇನೋ, ನಿಮ್ಗೆ ಭಾಳ ನೀವು ನನ್ಕ ಸಣ್ಣವ್ರದ್ರಿ, ನೀವು MLA ಇರ್ಬೋದು, ಅದರ ವಯಸ್ಸಿನ ನನ್ಕ ಸಣ್ಣವ್ರದ್ರಿ. ನಿಮ್ದು ಏನಿದ್ರೂ ಕೂಡ ಅದು ಪಕ್ಷದ ವೇದಿಕೆ ಮೇಲೆ ಚರ್ಚೆ ಮಾಡಿರಿ. ಸಾರ್ವಜನಿಕವಾಗಿ ಈ ರೀತಿ ಚರ್ಚೆ ಮಾಡಿ ಸತೀಶ್ ಜಾರಕಿಹೊಳಿ ನೀವು ಏನು ಒಂದು ಅವ್ರನ್ನ ಇದ ಮಾಡುವಂಥ ಪ್ರಯತ್ನ ಮಾಡತ್ತೀರಿ, ಇದು ನಿಮ್ಮ ಸ್ವಂತ ಬುದ್ಧಿ ಅಲ್ಲ, ಯಾರೋ ಕಲಿಸಿದ ಬುದ್ಧಿಯಿಂದ ನೀವೇನು ಮಾತಾಡತ್ತೀರಿ ಮಾತಾಡೋದು ಬಂದ್ ಮಾಡಿರಿ. ಮತ್ತು ಇವು ಮುಂದಿನ ದಿನಮಾನಗಳು ಇಂಥವು ಸರಿಯಲ್ಲ. ಯಾಕಂತಂದ್ರೆ ನಿಮಗೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಕೊಟ್ಟ ನಿಮ್ಗೆ ಆರಿಸಿ ತರುವಂಥ ಪ್ರಯತ್ನ ಮಾಡಿ ನಿಮ್ಗೆ MLA ಮಾಡೋಕೆ ಪ್ರಯತ್ನ ಮಾಡಿದವರು ಸತೀಶ್ ಜಾರಕಿಹೊಳಿ. ಅದನ್ನೆಲ್ಲ ಬಿಟ್ಕೊಂಡು ಯಾರೋ ಒಬ್ರು ಹೇಳಿದಾರತ್ತ ಅವ್ರನ್ನ ಕೇಳ್ಕೊಂಡು ಅವ್ರ ಮಾತು ಕೇಳಿ ನೀವು ಮಾತಾಡೋಕೆ ಹೋಗ್ಬೇಡ್ರಿ. ಹಿಂದೆ ಕೂಡ ನಿಮ್ಮ ಸ್ವತಂತ್ರ ಅಭ್ಯರ್ಥಿ ಅಂತ ನಿಮ್ಮ ಮಾವನವರು ಕೂಡ ಎತ್ತಬೇಕಾದ ಅದನ್ನು ಭಾಷೆಗಳು ಯೂಸ್ ಮಾಡಿದಾರೆ. ಇವೆಲ್ಲ ಯಾವ ಯಾವ ರೀತಿ ಯಾವ ಯಾವ ಇದನ್ನು ಮಾಡೋದ್ರಿಂದ ಮತ್ತೆ ಈಗ ಒಂದು ಇಲ್ಲೇನು ಪ್ರಶ್ನೆ ಆಗ್ತೈತೆ ಅಂದ್ರೆ, ನಿಮ್ಮ ಮಾವನವರ ಸ್ವತಂತ್ರ ಅಭ್ಯರ್ಥಿ ಇದ್ದಾಗ ಸಂಶಯ ಬರೋದು ಸ್ವಾಭಾವಿಕ. ರಾಜಕಾರಣದಾಗ ಈ ವಿಶ್ವಾಸ ಅವಿಶ್ವಾಸ ಇವೆರಡೂ ಕೂಡ ಒಂದೇ ಇದ್ರ ಮ್ಯಾಗ ಹೋಗ್ತಿರ್ತಾವೆ. ಅದು ಯಾವಲ್ಲಿ ಯಾವ ಸ್ಫೋಟ ಆಗ್ತಾವೆ ಹೇಳಾಕ್ತಿರಲ್ಲ. ಅದೇನಾರ ಹಂಗೆ ಅನ್ಸಿತ್ತಂದ್ರೆ ನೀವು ಅವ್ರ ಗುಡಿ ಕೂತ್ ಚರ್ಚೆ ಮಾಡಿ ಮಾತಾಡ್ಕೊಳ್ಬೋದಿತ್ತು. ಅದನ್ನು ಸಾರ್ವಜನಿಕವಾಗಿ ನೀವು ಮಾತಾಡ್ತೀರಿ, ನಿಮ್ಮ ವೈಯಕ್ತಿಕವಾದಂಥ ಇದ್ರನ್ನ ತೊಗೊಂಡ ನೀವು ಸಮಾಜ ತೊಗೊಂಡು ಬರೋದಿಲ್ಲ ಅರ್ಥಲ್ಲ. ಸಮಾಜಕ್ಕೆ ಮತ್ತು ಇದಕ್ಕೆ ಸಂಬಂಧ ಇಲ್ಲ, ಇದು ಪಕ್ಷದ ಇದು ಪಕ್ಷದಲ್ಲಿ ಚರ್ಚೆ ಆಗ್ಬೇಕಂತಕ್ಕಂಥ ವಿಷಯ. ನೀವು ಸಮಾಜಕ್ಕೆ ಏನು ಸಂಬಂಧ ಐತಿ? ಸಮಾಜ ಇದ್ರೊಳಗೆ ತರುವ ಪ್ರಶ್ನೆನೇ ಬರಂಗಿಲ್ಲ. ನಾವು ಯಾವಾಗಲೂ ಹಿಂದೂ ಸತೀಶ್ ಜಾರಕಿಹೊಳಿ ಪರವಾಗಿ ನಿಂತಿದ್ದೆವು. ಇಡೀ ಕರ್ನಾಟಕದಲ್ಲಿದ್ದ ದಲಿತರೆಲ್ಲರೂ ಕೂಡ ಸತೀಶ್ ಪರವಾಗಿ ನಿಂತಿದ್ದೆವು. ಯಾಕಂತಂದ್ರೆ ಅವರು ಅಂಬೇಡ್ಕರ್ ವಿಚಾರಗಳನ್ನ ತೊಗೊಂಡು ಹೋಗುವಂಥ ಒಬ್ಬ ಮನುಷ್ಯರಿದ್ದರು. ಅದಕ್ಕಾಗಿ ಎಲ್ಲ ಕರ್ನಾಟಕದಲ್ಲಿ ದಲಿತರೆಲ್ಲರೂ ಕೂಡ ಅವ್ರಿಗೆ ಮಾಡ್ತಾರೆ. ನೀವು ಆಮೇಲೆ ಈಗ ಹೇಳ್ತಾರೆ, ನೀವು ಕಲ್ಲೋಳ್ಕರ್ನ ಮುಗಿಸುವಂಥ ಪ್ರಯತ್ನ ಮಾಡಿದಾರಂತ ಕೆಲವೊಂದು ನೀವು ಮಾತು ಮಾತಾಡ್ತೀರಿ. ಕಲ್ಲೋಳ್ಕರ್ ಅವರ ಎಷ್ಟು ವರ್ಷ ತಮಿಳ್ನಾಡದಾಗ ನೌಕರಿ ಮಾಡಿದ್ರು, ಇಲ್ಲಿ ಎಷ್ಟು ವರ್ಷ ಅದಾರ ಅದನ್ನು ನೀವು ಅರ್ಥ ಮಾಡಿ. 30 ವರ್ಷ ತಮಿಳ್ನಾಡದಾಗ ನೌಕರಿ ಮಾಡ್ಕೊಂಡು ಬಂದ ಇವತ್ತು ಅಲ್ಲಿ ನೀವು ಜಾಬ್ ಮಾಡಿ ತಮಿಳ್ನಾಡದಾಗ ನೀವು ರಹಸ್ಯ ಇದ್ದವ್ರ ಅವ್ರು ಇದ್ದವ್ರ ಅವ್ರನ್ನ ಮುಗಿಸುವಂಥ ಪ್ರಯತ್ನ ಇಲ್ಲಿ ಏನು ಪ್ರಶ್ನೆ ಬರ್ತೈತಿ? ಅವರಾಗಿ ಅವರ ಮುಗಿಯಾಕ್ತಾರೆ. ಇಲ್ಲಿ ಆರಾಮಾಗಿ IAS ಇದ್ರು ಅದನ್ನ ನೌಕರಿ ಮಾಡ್ಕೊಂತ ಬರೋದು ಬಿಟ್ಟ ರಾಜಕಾರಣ ಮಾಡೋ ಪ್ರಶ್ನೆ ಏನು ಬರ್ತಿತ್ತು? ಇಲ್ಲಿ ರಾಜಕಾರಣ ಬರೋ ಪ್ರಶ್ನೆ ಏನು ಬರ್ತೈತಿ?
ಅವ್ರು ಇರಬೇಕಾಗಿತ್ತು ಅಲ್ಲಿ. ಯಾರೋ ಒಬ್ರು ಮಾತು ಕೇಳಿ ಅವರು ಕೂಡ ಬಂದರು, ಯಾರೋ ಮಾತು ಕೇಳಿ ಅವ್ರು ಕೆಟ್ಟರು, ಯಾರೋ ಮಾತು ಕೇಳಿ ನೀವು ಕೆಡಾಕ್ತೀರಿ. ಇದು ಸರಿಯಲ್ಲ. ನೀವು ನಮ್ಮ ಸಮಾಜದವ್ರದ್ದು ನಿಮಗೆ ತಿಳುವಳಿಕೆ ಹೇಳ್ತಾರೆ, ಇಂಥ ವ್ಯವಸ್ಥೆಗಳು ಸರಿಯಲ್ಲ, ಇದನ್ನು ಬಂದ್ ಮಾಡಿರಿ. ರಾಜಕೀಯದಾಗ ಒಂದು ಕಾಂಗ್ರೆಸ್ ಪಕ್ಷದಿಂದ ನೀವು ಆರಿಸಿ ಬಂದಿರಿ, ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರ ಆದಂಥ ವ್ಯವಸ್ಥೆ ಸರಿಯಲ್ಲ. ಇದನ್ನು ನೀವು ಪಕ್ಷದ ವೇದಿಕೆ ಮ್ಯಾಗ ಚರ್ಚೆ ಮಾಡಿರತ್ತೆ. ಮತ್ತೊಮ್ಮೆ ತಮಗೆಲ್ಲರಿಗೂ ವಿನಂತಿ ಮಾಡ್ಕೋತೇನೆ, ನೀವು ಇದನ್ನು ಇನ್ನೂ ಒಂದು ಯಾವಾದರೂ ಸಾರ್ವಜನಿಕ ಬಂದ್ ಮಾಡಿ ಪಕ್ಷದ ವೇದಿಕೆ ಮೇಲೆ ಚರ್ಚೆ ಮಾಡಿರತ್ತೆ. ನಿಮಗೆಲ್ಲರಿಗೂ ನಾವು ವಿನಂತಿ ಮಾಡ್ಕೋತೀವಿ.